ಮಂಗಳೂರಲ್ಲಿ ಹಿಂದೂ ಕಾರ್ಯಕರ್ತನ ಹತ್ಯೆಯಾಗಿದೆ ಸರ್.
ನೋಡಿ, ತಪ್ಪಿಸ್ತ್ರು ಯಾರೇ ಇದ್ರೂ ಕೂಡ ಯಾವ ಕಾರಣಕ್ಕೆ ಆಗಿದೆ ಏನಿದೆ ಗೊತ್ತಿಲ್ಲ, ಅದನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತದೆ. ತಪ್ಪಿಸ್ತರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತದೆ.
ಸರ್, ರಾಜ್ಯ ಸರ್ಕಾರದ ಮೇಲೆ ಭರವಸೆ ಇಲ್ಲ, ಅದಕ್ಕೆ NIA ಕೊಡಬೇಕು ಈ ಕೇಸ್ನ ಅಂತ ಹೇಳಿ ಅಲ್ಲಿ ಬಿಜೆಪಿ
NI case
ನೋಡಿ, ಸುಮ್ನೆ ಎಲ್ಲಾನು NIA ಅಂದ್ರೆ ಏನು, NIA ಅಂದ್ರೆ ಏನು, ಟೆರರಿಸ್ಟು ಇದು ಆ ಇರೋದಕ್ಕೆ NIA ಅಂತ ಗೊತ್ತಿಲ್ಲ ಆದವ್ರು ಮಾತಾಡ್ತಾರೆ.
ನಾಯಕರು
ಸರ್.
NIA ಗೊತ್ತಿರೋ ರಾಜ್ಯ ಸರ್ಕಾರ ಆಯ್ತಪ್ಪ, ರಾಜ್ಯ ಸರ್ಕಾರ ಅದನ್ನು ಸಹ ಮಾಡ್ತಿದ್ರಲ್ಲಿ ಏನ್ ಮುಚ್ಚಿ ಮರೆಯಿದೆ.
ಪೊಲೀಸರ ಮೇಲೆ ವಿಶ್ವಾಸ ಇಲ್ಲ, ಸರ್ಕಾರ ಒತ್ತಡ ಹಾಕ್ಬೋದು ಅವರು.
ಹೌದಾ? ಮತ್ತೆ ಹಾಗಿದ್ರೆ ಹಿಂದೆ ಇವ್ರದ್ದು ಸರ್ಕಾರದಾಗ ಅವಾಗ ಪೊಲೀಸರು ಅದೇ ಪೊಲೀಸರು ಇದ್ರಲ್ಲ, ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಅದೇ ಪೊಲೀಸರು ಇದ್ರಲ್ಲ, ಅವಾಗ ವಿಶ್ವಾಸ ಇತ್ತಾ? ಪೊಲೀಸ್ ಇಲಾಖೆ ಅದು ಯಾರೇ ಇದ್ರು ಸರ್ಕಾರ ಇದ್ರು ನಾವು ಬದಲಾವಣೆ ಆಗ್ತೀವಿ, ಅಧಿಕಾರಿಗಳು ಅವರೇ ಇರ್ತಾರ, ಇಲ್ಲಿದ್ದವ್ರು ಅಲ್ಲಿ ಇರ್ತಾರ, ಅಲ್ಲಿದ್ದವ್ರು ಇಲ್ಲಿ ಇರ್ತಾರ ಅಷ್ಟೇ.
ಸರ್,
ನಾವು ಟೆಂಪ್ರರಿ, ಅವ್ರು ಪರ್ಮನೆಂಟ್. ಅವರು 58 ವರ್ಷ ತನಕ ಅಷ್ಟೇ ಪರ್ಮನೆಂಟ್, ಮುಂದೆ ರಿಟೈರ್ ಆಗ್ತಾರೆ.
ಸರ್, ಮೊದಲೇ ಅವನ್ನ ಫೋಟೋ ಹಾಕಿ ಇಂತ ಹಿಂದೂ ಕಾರ್ಯಕರ್ತ ಹತ್ಯೆ ಮಾಡಿದ ಪೋಸ್ಟ್ ಹಾಕ್ತಾರೆ, ಬಳಿಕ ಹತ್ಯೆ ಆಗುತ್ತೆ
ನೋಡಿ, ಅದ್ರ ಬಗ್ಗೆ ತನಿಖೆ ಮಾಡ್ತೀವಲ್ಲ, ತನಿಖೆ ಮಾಡಿ ಇವತ್ತು ದಿವಸ ತನಿಖೆ ಮಾಡಿ ಯಾವುದೇ ಇದಿರ್ಲಾರ್ದೆ ನಿಷ್ಪಕ್ಷಪಾತವಾದ ತನಿಖೆ ಮಾಡಿ ಅದು ಯಾರೇ ಇರಲಿ ಅವ್ರ ಮೇಲೆ ಕಾನೂನಾತ್ಮಕವಾಗಿ ಉಗ್ರ ಕ್ರಮಕ್ಕೆ ಕೊಡ್ತೀವಿ.
ಸರ್. ಹಿಂದೂ ಸಂಘಟನೆಗಳ ಹಿಂದೂಗಳಿಗೆ ರಕ್ಷಣೆ ಇಲ್ಲ ರಾಜ್ಯದಲ್ಲಿ.
ಹಾಗೆಂತೇನಿಲ್ಲ. ಇವತ್ತು ದಿವಸ ಯಾವುದು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಬಸವಣ್ಣವ್ರ ಸಿದ್ಧಾಂತವಾಗಿ ಹೋಗುವಂತದ್ದು, ಎಲ್ಲಾ ಧರ್ಮಗಳ ಎಲ್ಲಾ ಜಾತಿ ವರ್ಗದ ಜನರ ಪರವಾಗಿರುವಂತ ಸರ್ಕಾರ, ಎಲ್ಲರ ರಕ್ಷಣೆ. ಒಂದೇ ಹಿಂದೂಗಳು ರಕ್ಷಣೆ ಮಾಡ್ತದೆ, ಮುಸಲ್ಮಾನರು ರಕ್ಷಣೆ ಮಾಡ್ತದೆ, ಜೈನರ ರಕ್ಷಣೆ ಮಾಡ್ತದೆ, ಕ್ರಿಶ್ಚಿಯನ್ರ ರಕ್ಷಣೆ ಮಾಡ್ತದೆ, ಬುದ್ಧಿಸ್ಟ್ ರಕ್ಷಣೆ ಮಾಡ್ತದೆ, ಎಲ್ಲಾ ಜಾತಿ ವರ್ಗದ ಜನರನ್ನ ರಕ್ಷಣೆ ಮಾಡುವಂತ ಸರ್ಕಾರ ನಮ್ಮದು. ಇದು ಬಸವ ತತ್ವದ ಮೇಲೆ ಇರುವಂತ ಸರ್ಕಾರ.
ಸರ್, ಈಗ ಕೇಂದ್ರದವರೇ ಮತ್ತೆ ಜಾತಿ ಗಣತಿ ಮಾಡ್ತೀವಿ ಅಂತ ಹೇಳಿ ಶುರು ಮಾಡಿದ್ದಾರೆ.
ಕೇಂದ್ರದ ಜಾತಿ ಗಣತಿ ಯಾಕೆ ಸ್ಟಾರ್ಟ್ ಮಾಡಿದ್ರು? ಇಲ್ಲಿ ತನ ಯಾಕೆ ಸುಮಿದ್ರು? 14ರಾಗ ಇವ್ರ ಅಧಿಕಾರಕ್ಕೆ ಬಂದ ಅಂದ್ರೆ ಅವಾಗಿನಿಂದ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರಾದಂತ ರಾಹುಲ್ ಗಾಂಧಿ ಅವರು, ಮಲ್ಲಿಕಾರ್ಜುನ್ ಖರ್ಗೆ ಅವರು, AICC ಅಧ್ಯಕ್ಷರು, ಕಾಂಗ್ರೆಸ್ ಪಕ್ಷ ಕೇಂದ್ರದಲ್ಲಿ ಒತ್ತಾಯ ಮಾಡ್ತಾ ಇತ್ತು ಕಾಸ್ಟ್ ಸೆನ್ಸಸ್ ಮಾಡಿ ಅಂತೇಳಿ. ಇಲ್ಲಿವರೆಗೆ ಮಾಡಿರ್ಲಿಲ್ಲ. ಈಗ ಮಾಡಿದಾರ, ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಯಾಕೆ ಮಾಡಿದಾರ ಅಂದ್ರೆ ಬಿಹಾರ್ ಚುನಾವಣೆ ಸಲುವಾಗಿ ಮಾಡಿದಾರೆ ಅಷ್ಟೇ. ಇವರು ಲೆಕ್ಕಾಚಾರ ಈಗ ಬಿಹಾರ್ ಚುನಾವಣೆ ಮೇಲೆ ಮತ್ತು ನಮ್ಮ ಒತ್ತಾಯ ಮೇಲೆ ಮಾಡಿದ್ದಾರೆ. ಇವರೇನು ಪ್ರೀತಿಯಿಂದ ಮಾಡಿದ್ದಲ್ಲ, ಇದು ನಮ್ಮ ಒತ್ತಾಯ ಪೂರ್ವಕವಾಗಿ ಇವತ್ತೊಂದು ದಿವಸ ಇತ್ತು. ಕಾಂಗ್ರೆಸ್ ಪಕ್ಷ ರಾಹುಲ್ ಗಾಂಧಿ ಅವರ ಒತ್ತಾಯ ಮೇರೆಗೆ ಇವತ್ತೊಂದು ದಿವಸ ಕಾಸ್ಟ್ ಸೆನ್ಸಸ್ ಮಾಡುತ್ತಿದ್ದಾರೆ. ಒಮ್ಮಿಂದೊಮ್ಮೆ ಇಷ್ಟು ದಿವಸ ಮಲಗಿದವರು ಈಗ ಎದ್ದು ಕೂತು ಬಿಹಾರ್ ಚುನಾವಣೆ ಬಂದದಲ್ಲ, ಆ ಚುನಾವಣೆ ಸಲುವಾಗಿ ಮಾಡಿದಾರ. ಅದೇನೇ ಇರಲಿ ಸ್ವಾಗತಿಸ್ತೇವೆ. ಅತಿ ಬೇಗ ಬೇಗ ಆಗ್ಬೇಕು ಅದು. ಒಂದು 6 ತಿಂಗಳಲ್ಲಿ ಅದು ಮುಗಿಬೇಕು. ಸೆನ್ಸಸ್ಸು, ಕಾಸ್ಟ್ ಸೆನ್ಸಸ್ಸು ಮತ್ತು ಸೆನ್ಸಸ್ಸು ಜೊತೆಗೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿರ್ದಿಷ್ಟ ಪೀರಿಯಡ್ನಾಗ ಆಗ್ಬೇಕು ನಮ್ಮ ಒತ್ತಾಯ, ಅದು ನಿರ್ದಿಷ್ಟ ಪೀರಿಯಡ್ನಾಗ ಆಗ್ಬೇಕು ಅನ್ನೋದು ಒತ್ತಾಯದ. ಮತ್ತೆ ಅದನ್ನ 3-4 ವರ್ಷ ಒತ್ತಿದ್ರೆ ಅದು ಉಪಯೋಗ ಆಗೋದಿಲ್ಲ.
ಸರ್.
ಹೋರಾಟ ಆಯ್ತು, ಅಲ್ಲಿ ಅವ್ರ ವಿರುದ್ಧ ಮಾತಾಡಿದ್ರು. ಮತ್ತೆ ಯತ್ನಾಳ್ ಅವರು ಅವ್ರ ವಿರುದ್ಧ ಅಶ್ಲೀಲ ಪದಗಳನ್ನು.
ಎರಡೂ ಕಡೆ ಬಳಸಿ ಮಾತಾಡ್ತಾ ಇದ್ರೆ ಪರ ವಿರೋಧ ಅಂದ್ರೆ ಎರಡೂ ಕಡೆ ದೂರು ದಾಖಲಾಗಬೇಕು ಅನ್ನೋ ಚರ್ಚೆ ಇದೆ.
ನೋಡಿ, ಒಂದು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ತಪ್ಪು ಇದು. ಯಾಕಂದ್ರೆ ಅವರು, ನಾನು ಅವತ್ತು ಕೂಡ ಮೊನ್ನೆನೂ ಕೂಡ ಹೇಳಿದ್ದೀನಿ ವಾಸಲು ಬಂದಾಗ, ಅವರು ನಿಮ್ಮ ಯಾರ ಮೇಲೆ ದ್ವೇಷ ಇದೆ ಅವ್ರನ್ನೇ ಮಾತಾಡ್ಬಿಟ್ಟು ಮೊಹಮ್ಮದ್ ಪೈಗಂಬರ್ ಮೇಲೆ, ಮೊಹಮ್ಮದ್ ಪೈಗಂಬರ್ ಅವ್ರ ಮೇಲೆ ಇವತ್ತು ಸಹ ಮಾತಾಡುವಂಥದ್ದು ಬಹಳ ದೊಡ್ಡ ತಪ್ಪದು. ಒಂದು ಧರ್ಮದ ಗುರುಗಳ ಮೇಲೆ ಮಾತಾಡುವಂಥದ್ದು ಬಹಳ ತಪ್ಪು. ತದನಂತರ ಸ್ವಾಭಾವಿಕವಾಗಿ ಅವರು ಮುಸಲ್ಮಾನರು ಇವತ್ತು ಸಹ ವಿಶೇಷವಾಗಿ ಎಲ್ಲರೂ ಕರ್ಕೊಂಡು ಮಾಡಿದ್ದಾರೆ. ಅವರು ಅಲ್ಲಿ ಪ್ರತಿಭಟನೆಯನ್ನು ಮಾಡಿದ್ದಾರೆ. ಆ ಪ್ರತಿಭಟನೆಯಲ್ಲಿ ಕೂಡ ನನಗೆ SP ಅವ್ರು ಕಳಿಸಿದ್ರು. ಒಬ್ಬಿಬ್ರು ಬಹಳ ತಪ್ಪು ಮಾತಾಡಿದ್ದಾರೆ, ಅದನ್ನ ನಾನು ಡಿಫೆಂಡ್ ಮಾಡ್ಕೊಳ್ಳೋದಿಲ್ಲ. ಮತ್ತು ಇದು ಬಹಳ ಇದು ಅಲ್ಲ, ಇದು ಅಪ್ಪ ಹುಟ್ಟಿದ್ರೆ ಇವ್ರಿಗೆ ಹುಟ್ಟಿದ್ರೆ ಏನು ಅಪ್ಪ ತಾಯಿ ತಂದೆನೇ ಆಗ್ತಿರ್ತಾರೆ ಇದರಲ್ಲಿ. ಇದರಲ್ಲಿ ಕೂಡ ಒಂದಿಬ್ಬರು ತಪ್ಪು ಮಾತಾಡಿದ್ದಾರೆ.
ಕಾಶಪ್ಪನವ್ರ ಮಾತು.
ಕಶ್ಯಪ್ನವರಲ್ಲ, ಒಂದಿಬ್ಬರು ಬೇರೆ ಖಾದ್ರಿ ಮಾತಾಡಿದಾರೆ, ಇನ್ನೊಬ್ರು ಯಾರೋ ಆಳ್ಮೇಲ್ದವ್ರು ಮಾತಾಡಿದ್ದಾರೆ. ಅದನ್ನ ಇವೆಲ್ಲರೂ ತಪ್ಪು ಮಾತು ಕೆಲವು ಕೆಲವು ಮಾತಾಡಿದ್ದಾರೆ, ಅದು ಕೂಡ ತಪ್ಪೇ. ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಮಾಡಿದಂತ ಪ್ರತಿಭಟನೆ ಅದು, ಅದಕ್ಕೆ ಸೀಮಿತವಾಗಿ ಎಲ್ಲರೂ ಮಾತಾಡಿದ್ದಾರೆ. ಒಂದಿಬ್ರು ಸ್ವಲ್ಪ ಎಕ್ಸ್ಟ್ರೀಮ್ ಆಗಿ ನಮ್ಮ ಖಾದ್ರಿ ಮಾತಾಡಿದಾರೆ ವಕೀಲ, ಮತ್ತೆ ಇನ್ನೊಬ್ರು ಯಾರೋ ಆಳ್ಮೇಲ್ದವ್ರು ಯಾರೋ ನಮ್ಮ SP ಅವ್ರು ಕಳ್ಸಿದ್ರು, ನನಗೆ ವಿಡಿಯೋಸ್ ಕಳ್ಸಿದ್ರು. ಯತ್ನಾಳ್ ಬಸನಗೌಡರು ಕಳ್ಸಿದ್ರು. ಪ್ರಾರಂಭ ಆಗಿದೆ ಯಾರಿಂದ? ಯತ್ನಾಳ್ ಬಸನಗೌಡರಿಂದ. ಇವ್ರಿಗೆ ಪಕ್ಷ ಉಚ್ಚಾಟನೆ ಮಾಡಿದ್ರು, ಇವ್ರಿಗೆ ಬಿಟ್ಟಲ್ಲ, ಈಗಾಗಲೇ ಬುದ್ಧಿ ಬರ್ಬೇಕಾಗಿತ್ತು ಇವ್ರಿಗೆ.
ಸರ್, ಅಂದ್ರೆ ಯತ್ನಾಳ್
ಪಕ್ಷ ಉಚ್ಚಾಟನೆ ಮಾಡ್ಬೇಕು, ಇವ್ರಿಗೆ ಬುದ್ಧಿ ಬಂದಿಲ್ಲ. ದೇವ್ರ ನಾಲಿಗೆ ಕೊಟ್ಟ ಮ್ಯಾಗ ಬೇಕಾದಂತ ಎಲುಬಿಲ್ಲದ ನಾಲಿಗೆ ಅಂದ್ರೆ ಬೇಕಾದ ಹೊಡಿದಾಗೆ. ಆಮೇಲೆ ಇದು ಏನು ಸಂಸ್ಕೃತಿ? ಬಸವ ನಾಡು ಇದು, ಬಸವಣ್ಣವ್ರಿಗೆ ಜನ್ಮ ಕೊಟ್ಟಂತ ನಾಡಿದು. ಇಲ್ಲಿ ಯಾವ ರೀತಿ ಪದಗಳ ಬಳಕೆ ಆಗ್ತದೆ? ನಾ ಖಾದ್ರಿ ಮಾಡಿದ್ರು ಡಿಫೆಂಡ್ ಮಾಡ್ಕೋತಾ ಇಲ್ಲ, ಬಸವನಗೌಡರು ಮಾಡಿದ್ರು ನಾನು ತುಳಸಿ ಡಿಫೆಂಡ್ ಮಾಡ್ಕೋತಾರ. ಇವರು ಮಾಡಿದಂತ ಬಹಳ ದೊಡ್ಡ ತಪ್ಪುಗಳು. ಇದು ನಮ್ಮ ಸಂಸ್ಕೃತಿ ಅಲ್ಲ. ಜಿಲ್ಲೆಗೆ ಮರ್ಯಾದೆ ಹರಾಜಾಗ್ತಾ ಇದೆ ತುಂಬ ಸಹ. ಆಮೇಲೆ ಕಂಪ್ಲೇಂಟ್ ವಿಚಾರ ನಾನು SP ಅವ್ರಿಗೆ ಮಾತಾಡಿದೆ, ಅದು ಡಿಫಾಮೇಶನ್ ಆಗುತ್ತೆ, ಕಂಪ್ಲೇಂಟ್ ತಗೊಳಕ್ ಬರಲ್ಲ, ಯಾರ್ಯಾರು ಇದು ಮಾಡಿದ್ರೆ ಅವ್ರ ಮೇಲೆ ಡಿಫಾಮೇಶನ್ ಹಾಕ್ಬೇಕು ಅಂತೇಳಿ ಹಾಕ್ಬೋದು ಅಂತ ಹೇಳಿದ್ರು. ನಾನು SP ಅವ್ರ ಜೊತೆ ಮಾತನಾಡಿದ್ದೇನೆ. ಉಳಿದ ವಿಚಾರಗಳನ್ನ ಹೇಳಕ್ಕಾಗಲ್ಲ, SP ಅವ್ರ ಜೊತೆ ನಾನು ಮಾತಾಡಿದ್ದೀನಿ, ಇದು ಸರಿಯಲ್ಲ ಅಂತ ಅನ್ನೋದನ್ನ SP ಅವ್ರು ನನಗೆ 3 ವಿಡಿಯೋಸ್ನ ಕಳಿಸಿದ್ದಾರೆ. ಎರಡು ಸೈಡ್ ಅವತ್ತು ಏನೋ ಆಗಿದ್ದಂತ ಖಾದ್ರಿ ಮಾತಾಡಿದ್ದು, ಇನ್ನೊಬ್ರು ಆಳ್ಮೇದವ್ರು ಯಾರೊಬ್ರು ಮಾತಾಡಿದ್ದು, ಮತ್ತೆ ಈ ಕಡೆ ಬಸವನಗೌಡರು ಮಾತಾಡಿದ್ದು, 3 ವಿಡಿಯೋಸ್ ನನ್ನ ಕಡೆ ಇದಾವೆ. ಇದು ನಮ್ಮ ಸಂಸ್ಕೃತಿ ಅಲ್ಲ. ಒಬ್ಬ ಕೇಂದ್ರ ಸಚಿವ ಆದಂಥವ್ರು, ಶಾಸಕರಾದಂಥವ್ರು ಇವತ್ತು ಈ ರೀತಿ ನೀವು ಬೈದಿದ್ರೆ ಪಾಕಿಸ್ತಾನಕ್ಕೆ ಬೈರಿ, ಉಗ್ರರು ಬೈರಿ. ಏನು ಭಾರತ ದೇಶದಾಗ ಇದ್ದಂಥ ಮುಸ್ಲಿಮರು ಎಲ್ಲರೂ ಪಾಕಿಸ್ತಾನಿಗಳು ಅವರು?
ಅದೇ ಸರ್, ಅವ್ರು ಏನಂದ್ರು, ಮೊಹಮ್ಮದ್ ಜಿನ್ನಾ ಬಗ್ಗೆ ನಾನು ಹೇಳ್ತಾ ಇದ್ದೆ, ಬಾಯಿ ತಪ್ಪಿ ಮೊಹಮ್ಮದ್ ಪೈಗಂಬರ್ ಅಂತ ಬಂದಿದೆ ಅಂತ ಹೇಳಿ ಅದೇ ಹೇಳಿದ್ರು ಸರ್.
ಕೇಳ್ರಿ. ಹಿಂದಾಗಡೆ ಎಲ್ಲ ಹಿಂದೆ ತಿದ್ದುಪಡಿ ಅದಲ್ಲ, ಅದಿರ್ಲಿ. ನೋಡಿ, ಭಾರತೀಯ ಮುಸ್ಲಿಮರು ಏನು ಪಾಕಿಸ್ತಾನಿಗಳು ಅವರು? ಪಾಕಿಸ್ತಾನಕ್ಕೆ ಬೈರಲ್ಲ, ನಾವು ಬೈತೀವಿ ಪಾಕಿಸ್ತಾನಕ್ಕೆ. ಪಾಕಿಸ್ತಾನ ಒಂದು ರೋಗ್ ಸ್ಟೇಟ್, ದರಿದ್ರ ದೇಶ ಅಂತ ನಾನೇ ಹೇಳಿದೆ. ಇವತ್ತು ಹೇಳ್ತೀನಿ, ಇದು ರೋಗ್ ಸ್ಟೇಟ್, ದರಿದ್ರ ದೇಶ. ಭಾರತ ದೇಶದಲ್ಲಿರುವಂಥ ಮುಸಲ್ಮಾನರಿಗೆ ಪಾಕಿಸ್ತಾನಕ್ಕೆ ಏನು ಸಂಬಂಧ? ಅಂದ್ರೆ ಭಾರತ ದೇಶದ ಮುಸಲ್ಮಾನರಿಗೆ ಎಲ್ಲರಿಗೂ ಪಾಕಿಸ್ತಾನಿಗಳು ಯಾರು ಮುಸಲ್ಮಾನ್ ಕಂಡ್ರೆ ಪಾಕಿಸ್ತಾನ. ಯತ್ನಾಳ್ ಬಸವನಗೌಡರಿಗೆ ಗೊತ್ತಿರ್ಬೇಕು, ನಿಮ್ಮ RSSನವರು BJP ಅವ್ರು ಯಾರು ಕೂಡ ಸ್ವತಂತ್ರ ಹೋರಾಟದಲ್ಲಿ ಜೀವ ಕಳ್ಕೊಂಡಿಲ್ಲ. ಆ ಜೀವ ಕಳ್ಕೊಂಡಿದ್ ಲಿಸ್ಟ್ ನೀವು ಹೋಗಿ ಅಲ್ಲಿ ನೋಡ್ರಿ. ಇದರಲ್ಲಿ ನಿಮ್ಮ ಏನು ಇಂಡಿಯಾ ಗೇಟ್ ಮುಂದೆ ಎಷ್ಟೆಷ್ಟು ಮಂದಿ ಯಾರ್ಯಾರು ಎಷ್ಟು ಮಂದಿ ಯಾರು ಮುಸಲ್ಮಾನರು ಇವತ್ತು ಸಹ ಸ್ವತಂತ್ರ ಹೋರಾಟದಲ್ಲಿ ಇವತ್ತು ಸಹ ಪ್ರಾಣ ಕಳ್ಕೊಂಡಿದ್ದಾರೆ. ಅವರೆಲ್ಲ ಪಾಕಿಸ್ತಾನಿಗಳ. ನೋಡಿ, ಯಾವ ವಿಷಯ ನಾವು ಬೈತೀವಿ ಪಾಕಿಸ್ತಾನ, ನಾನು ಬೈತೀನಪ್ಪ, ನಾನು ಉಗ್ರ ಇದು ಮಾಡೋ ಪ್ರಚೋದನೆ ಕೊಡುವಂಥದ್ದೇ ಪಾಕಿಸ್ತಾನ, ಅದೊಂದು ದರಿದ್ರ ರಾಷ್ಟ್ರ, ರೋಗ್ ಸ್ಟೇಟ್ ಅಂತೀವಿ ನಾವು.
ಯತ್ನಾಳ್ ವಿರುದ್ಧ ಕ್ರಮ ತಗೋತಾರೆ SP.
ಅದು ನೋಡಿ, ನಾವು ಕಾನೂನಾತ್ಮಕವಾಗಿ ಏನದ ನಾನು SP ಜೊತೆ ಮಾತನಾಡಿದ್ದೀನಿ. ಯಾರು ಕೂಡ ಅಲ್ಲಿ ಯತ್ನಾಳ್ ಅವ್ರ ಮೇಲೆ ತಗೋತೀವಿ, ಖಾದ್ರಿ ಮೇಗೂ ತಗೋತೀವಿ, ಯಾರೇ ಇವತ್ತು ಮಾತಾಡ್ತಾರಲ್ಲ ಅದ್ರ ಮೇಲೆ ತಗೋತೀವಿ.
ಸರ್, ಈಗ ಅದು
ಆದ್ರೆ ನಾನು ಕೆಲವೊಂದು ಕಾನೂನಾತ್ಮಕವಾಗಿ ಏನದ ಅಂತ ಕೇಳಿದ್ದೀನಿ ಅವ್ರಿಗೆ, ನಾನು ಅದು ಮಾಡೇ ಮಾತಾಡ್ತಾ ಇದ್ದೀನಿ ಇವತ್ತು ನಿಮ್ಗೆ.
ಈಗ ಶಿವರಾಮ್ ಪಟೇಲ್ ಅವ್ರಿಗೆ ವೈಯಕ್ತಿಕ ದಾಳಿ ಮಟ್ಟಕ್ಕೆ ಬಂದ್ಬಿಟ್ಟ ಸರ್.
ನೋಡಿ, ಅದು ತಪ್ಪು ಹೇಳ್ತೀನಿ ಕೇಳಿ. ವೈಯಕ್ತಿಕ ದಾಳಿ ಇರಲಿ, ರಾಜಕೀಯವಾಗಿ ನಾವೆಲ್ಲರೂ ವಿರೋಧ ಇರ್ತೀವಿ, ಒಬ್ರಿಗೊಬ್ರು ವೈಯಕ್ತಿಕ ದಾಳಿ ಇರಲಿ, ತಂದೆ ತಾಯಿ ಇದೆಲ್ಲ ಯಾಕಪ್ಪ ಅವ್ರೇನ್ ಮಾಡಿದಾರೆ? ಆ ಶಬ್ದಗಳು ನಾನು ರಿಪೀಟ್ ಮಾಡಕ್ ಹೋಗಂಗಿಲ್ಲ. ಅವ್ರು ಹುಟ್ಟಿದ್ರೆ ಇವ್ರು ಹುಟ್ಟಿದ್ರೆ ಏನ್ ಮಾತಿದಲ್ಲ, ಇದು ಶೋಭೆ ತರುವಂತದ್ದಲ್ಲ. ಟೀಕೆ ಮಾಡ್ರಿ, ಕಾಂಗ್ರೆಸ್ ಪಕ್ಷದ BJP ಅದ, ವೈಯಕ್ತಿಕವಾಗಿ ಅಭಿವೃದ್ಧಿ ಮಾಡಿಲ್ಲಪ್ಪ ನೀನು ಅಂತ ಟೀಕೆ ಮಾಡ್ರಿ, ನೀವು ಅಭಿವೃದ್ಧಿ ಮಾಡಿದಂತ ಒಬ್ರು ಟೀಕೆ ಮಾಡ್ಲಿ, ನಿಮ್ ಪಕ್ಷ ಜಾತಿವಾದಿ ಪಕ್ಷದ ಅಂತ ಹೇಳೋಣ, ನಮ್ಮ ಪಕ್ಷ ನಾವು ಸೆಕ್ಯುಲರ್ ಅಂತ ಹೇಳೋಣ, ಬೆಲೆ ಏರಿಕೆ ನೀವು ಮಾಡಿದಿರಿ ನಾವು ಮಾಡಿದೀವಿ, ಇಂಥ ವಿಚಾರಗಳ ಮೇಲೆ ಆಗ್ಲಿ.
ವೈಯಕ್ತಿಕ ಇತಿಹಾಸ
ವೈಯಕ್ತಿಕ ಅದು ಬಸವ ನಾಡಿನಲ್ಲಿ ಶೋಭೆ ತರುವಂತದ್ದಲ್ಲ. ಮತ್ತು ಯತ್ನಾಳ್ ಬಸವನಗೌಡರು ಕೆಟ್ಟ ಮೇಗೂ ಬುದ್ಧಿ ಬಂದಿಲ್ಲ ಅವ್ರಿಗೆ, ಪಕ್ಷ ಉಚ್ಚಾಟನೆ ಮಾಡ್ಯದ, ಈಗಾರ ಬುದ್ಧಿ ಬರ್ತದ ನಾವು ತಿಳ್ಕೊಂಡಿದ್ವಿ. ಎಲ್ಲ ಬಿಲ್ಲದ ನಾಳಿಗೆ ಅದಂತ ಹಂಗೆ ಹೊಡಿದ ಏನ್ ಬೇಕಾದ್ದು ಅವರು ನಿಮಗೆ ಮಾತಾಡ್ತಾರ, ಮಾತಾಡಿದಾರ.
ಸರ್.
ಅದಕ್ಕೆ ಆ ಖಾದ್ರಿ ಮಾತಾಡಿದ್ದು ತಪ್ಪು, ಯತ್ನಾಳ್ ಬಸವನಗೌಡ ಮಾತಾಡಿದ್ದು ತಪ್ಪು.
ಈಗ ಮುಂದಿನ ಬಜೆಟ್ ನಲ್ಲಿ ಈ ಏನು.